ಪಕ್ಷದ ವಿರೋಧ ಪಕ್ಷದ ಪ್ರಣಾಳಿಕೆ ನೋಡ್ಬಿಟ್ಟು ಮಾಂಗಲ್ಯ ಮಾಡ್ತಿದ್ದಾರೆ ಅಂದ್ರೆ ನಿನ್ನಿಂದ ಎಷ್ಟು ಜನ ಮಾಂಗಲ್ಯ ಕಳ್ಕೊಂಡ್ರು ಕೇಳ್ಬೇಕಾ ಬೇಡವಾ ನಾವು? ಸತ್ಯಪಾಲ್ ಮಾಲಿಕ್ ಇವ್ರ ಜೊತೆ ಇದ್ದ ಒಬ್ಬ ಗವರ್ನರ್ ಹೊರಗಡೆ ಬಂದು ಹೇಳ್ತಾರೆ, ಪುಲ್ವಾಮಾದಲ್ಲಿ ಯೋಧರು ಅವ್ರು ಹೋಗೋ ರಸ್ತೆ ಸ್ವಲ್ಪ ಡೇಂಜರಸ್ ಆಗಿದೆ, ಅವ್ರಿಗೆ ಹೆಲಿಕಾಪ್ಟರ್ ಕಳಿಸ್ರಿ ಅಂದ್ರೆ ಬೇಡ ಸುಮ್ಮನಿರೋ ಅನ್ನಂತೆ ಮಹಾಪ್ರಭು. ಹೊರಗಡೆ ಬಂದು ಹೇಳ್ತಾ ಇದ್ದಾರೆ ಅವರು, ನಮ್ಮ ದೇಶದ ಯೋಧರಿಗೆ ಕಳಿಸೋಕೆ ಹೆಲಿಕಾಪ್ಟರ್ ಇಲ್ಲ, ಇವನ ಪಾರ್ಲಿಮೆಂಟ್ ನಲ್ಲಿ ಸೆಂಗೋಲ್ ತಗೊಂಡು ಹೋಗೋ ನಾಲ್ಕು ಮಠಾಧೀಶರಿಗೆ ಕಳ್ಸಕ್ಕೆ ಏರ್ ಏರ್ಪೋರ್ಟ್ ಇದೆ, ಹೆಲಿಕಾಪ್ಟರ್ ಇದೆ ಈ ಮನುಷ್ಯನಿಗೆ. ನಾಚಿಕೆ ಮಾನ ಮರ್ಯಾದೆ ಕೂಡ ಏನು ಗೊತ್ತಿಲ್ಲ ಅನ್ಕೊಂಡಿದ್ದಾನೆ ಈ ಮನುಷ್ಯ. ಮೊನ್ನೆ ಬಂದು ಹೇಳ್ತಿದ್ದಾರೆ ಇಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಏನಂತ ಭಾಷಣ, ಒಬ್ಬ ಮಹಾಪ್ರಭು ಹತ್ತು ವರ್ಷ ಆಳದ ಭಾಷಣ, ನಾನು ಮಂದಿರ ಕಟ್ಟಿದೆ, ನಾನು ಇನ್ವಿಟೇಷನ್ ವಿರೋಧ ಪಕ್ಷಗಳಿಗೆ ಕೊಟ್ಟೆ, ಅವ್ರು ಬರಲಿಲ್ಲ, ಐನೂರು ವರ್ಷದ ಹೋರಾಟ, ದೇಶದ್ರೋಹಿಗಳವರು ಅಂತಾರೆ. ಯಾಕೆ ನಿಮ್ಮ ಪ್ರೆಸಿಡೆಂಟ್ ಜೆ ಪಿ ನಡ್ಡಾ ಬರಲಿಲ್ಲ, ದೇಶದ್ರೋಹಿನಾ? ನಿನಗೆ ಧೈರ್ಯ ಇದ್ರೆ ನಾಲ್ಕು ಜನ ಮಠಾಧೀಶರು, ಕಂಚಿ ಮಠಾಧೀಶರು ನಾವು ಬರಲ್ಲ ಅಂದ್ರು, ಅವರನ್ನು ದೇಶದ್ರೋಹಿ ಅಂತ ಕರಿ ಹೇಳೋಣ. ಎಲ್ಲಿಗೆ ಬೇಕಾದ್ರೆ ಅಲ್ಲಿ ಮಾತಾಡೋದು, ಎರಡು ನಾಲ್ಕು ಮಾತಾಡ್ತಾನೆ ಹೋಗ್ಬಿಡೋ. ಕಳ್ಳರು ಸುಳ್ಳರನ್ನೆಲ್ಲ ಸೇರ್ಕೊಂಡು ಮೊನ್ನೆ ತನಕ ಈಗ ಏನು ನಡೀತಿದೆ ಒಂದು ಕೇಸು, ಆ ಪ್ರಜ್ವಲ್ ರೇವಣ್ಣನ ಕೇಸ್ ನಡೀತಾ ಇದೆಯಲ್ಲ, ಏನಪ್ಪ ಮಾಡಿದ್ರೆ ನೀನು ನಾಲ್ಕು ತಿಂಗಳಿಂದ ಈ ದೇಶಕ್ಕೆ ಬಂದು, ಕರ್ನಾಟಕಕ್ಕೆ ಬಂದು ಅಪ್ಪ ಮಗ ಮೊಮ್ಮಗನ ರಾಜಕೀಯ ಪಕ್ಷ, ಕುಟುಂಬ ರಾಜಕಾರಣ ಅಂತ ಬಾಯಿಗೆ ಬಂದಂಗೆ ಯಾಕಂದ್ರೆ ಉಗುದಿಯಾ ಇಲ್ವಾ ನೀನು? ನಮ್ಮ ಮುಂದೆ ಉಗಿದ್ನಾ ಇಲ್ವಾ ಮಹಾಪ್ರಭು? ಇವ್ರುಗಳು ಕೂಡ ನೀನ್ ಯಾರ ದೊಣ್ಣೆ ನಾಯಕ ಹೇಳಕ್ಕಂತ ಇವರು ಉಗಿದ್ರೋ ಇಲ್ಲ? ಎಲೆಕ್ಷನ್ ಮುಂಚೆ ತಬ್ಬಿಟ್ಕೊಂಡು ಉಗಿದ್ರಿ, ನೆಕ್ಕೊಂಡು ಕೂತಿದ್ರಿ, ನಾಚಿಕೆ ಆಗಲ್ಲ ನಿಮ್ಗೆ? ಉಗಿದವನಿಗೆ ನಾಚಿಕೆ ಇಲ್ಲ, ಉಗಿಸ್ಕೊಂಡವನಿಗೆ ನಾಚಿಕೆ ಇಲ್ಲ, ನೋಡೋರು ನಮ್ಗೆ ನಾಚಿಕೆ ಇದೆ ಸ್ವಾಮಿ, ಒದ್ದೋಡಿಸದೆ ಬಿಡಲ್ಲ ನಿಮ್ಗೆ ಅಲ್ವೇ? ಒದ್ದೋಡಿಸದೆ ಬಿಡ್ಬೇಕಾ ಅವ್ರನ್ನ? ಈಗ ಅವ್ರು ಹೇಳ್ತಿದ್ದಾರೆ ನನಗೂ ಆ ಹುಡುಗನಿಗೂ ಸಂಬಂಧ ಇಲ್ಲ ಅಂತ. ಯಾರಪ್ಪ ಇವ್ನು ನನ್ನ ಮಗ ಇದ್ದಂಗೆ ನೀನೇ ತಾನಪ್ಪ ಹೇಳಿದ್ದು. ಒಂದು ಸರ್ಕಾರ ಹೆಂಗಸರಿಗೆ ಬಿಟ್ಟಿ ಸೌಲಭ್ಯ ಒಂದು ಉಚಿತ ಬಸ್ ಕೊಟ್ರೆ ಈ ಬಿಟ್ಟಿ ತಗೊಂಡು ಹೆಂಗಸರು ಹಾದಿ ತಪ್ಪಿದ್ದಾರೆ ಅಂತಾರೆ ಈ ಮಾ ಈ ಹಣ್ಣ. ಒಂದು ಊರಿನಲ್ಲಿ ಹೆಣ್ಮಕ್ಳು ಹಾದಿ ತಪ್ಪಿದ್ದಾರೆ ಅಂದ್ರೆ ಅರ್ಥ ಏನಾದ್ರು ಗೊತ್ತಾ ಅಣ್ಣಂಗೆ? ಸರಿನಪ್ಪ, ಅವ್ರು ಹಾದಿ ತಪ್ಪಿದ್ದಾರೆ, ನಿಮ್ಮ ಮನೆ ಮಗ ದಾರಿ ತಪ್ಪಿದಾನಲ್ಲ ಅವನು ತರ್ಕೊಂಬ ಇಲ್ಲಿ ಅಂತ ಹೇಳೋದು. ಹೇಳ್ಬೇಕು ಬೇಡ? ಎಲ್ಲಿ ತಗೊಂಡು ಹೋಗ್ತಿದ್ದಾರೆ ಈ ದೇಶನ? ಯಾವ ಥರದ ಒಂದು ಪರಿಸ್ಥಿತಿನ ತಗೊಂಡು ಬರ್ತಾ ಇದ್ದಾರೆ ಈ ದೇಶದಲ್ಲಿ? ಈ ಪ್ರಶ್ನೆಗಳನ್ನು ನಾವು ಕೇಳಬೇಕು. ತಗೊಳ್ಳಿ ಎಲೆಕ್ಟ್ರಲ್ ಬಾಂಡ್, ಯಾಕೆ ಬೇಕ್ರಿ ಒಂದು ರಾಜಕೀಯ ಪಕ್ಷಕ್ಕೆ ಅಷ್ಟು ಸಾವಿರ ಕೋಟಿಗಳು? ಯಾಕಪ್ಪ ಬೇಕು ನಿಮಗೆಲ್ಲ? ನೀವು ಹಾಕೊಳ್ಳೋ ಬಟ್ಟೆ ನಮ್ಮ ದುಡ್ಡು, ನೀವು ಊಟ ಮಾಡೋ ಊಟ ನಿಮ್ಮ ದುಡ್ಡು.